ನಮಸ್ತೆ. ನಿಮ್ಮ ಯೋಚನೆಗಳು ನಾನ್ ಸ್ಟಾಪ್ ಆಗಿದ್ರೆ ತುಂಬಾ ಕಷ್ಟ. ಆದ್ರೆ ತುಂಬಾ ಜನಕ್ಕೆ ಇದೊಂದು ಸಮಸ್ಯೆ, ನನ್ನ ಯೋಚನೆಗಳು ಕಂಟಿನ್ಯೂಯಸ್ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತಲ್ಲ, ಈ ಓವರ್ ಥಿಂಕಿಂಗ್ ಸ್ಟಾಪ್ ಮಾಡೋದು ಹೇಗೆ ಅಂತ ಕೇಳ್ತಾ ಇರ್ತಾರೆ. ಆದ್ರೆ over thinking over thinking stop ಮಾಡದೇ ಇದ್ರೆ ತುಂಬಾ ಕಷ್ಟ. ಯಾಕೆಂದ್ರೆ ನಮ್ಮ ಆತ್ಮದ ಬಹಳಷ್ಟು ಶಕ್ತಿ ಈ ಯೋಚನೆ ಮಾಡುವುದರಲ್ಲಿ ಖಾಲಿಯಾಗಿ ಹೋಗ್ಬಿಡ್ತಾ ಇರುತ್ತೆ ಒಂದು. ಎರಡನೇದು, ಏನೋ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಆಗೋದಿಲ್ಲ. ಇದು ಮಾಡಿದ್ರೆ ಸರಿನೋ, ಅದು ಮಾಡಿದ್ರೆ ಸರಿನೋ, ಹೀಗೋ ಹಾಗೋ ಅಂತ ಯಾವಾಗ್ಲೂ ಇಬ್ಬಂದಿ ಆಗಿರ್ತೀವಿ. ಇದು ಬಹಳ ಕಷ್ಟದ ಸ್ಥಿತಿ. ಇದಕ್ಕೆ ನಿಜವಾದ ಪರಿಹಾರ ಹೇಗೆ ಅಂತಂದ್ರೆ, ಮೊದಲನೇದೇನಪ್ಪಾ ಅಂದ್ರೆ ಈ ಓವರ್ ಥಿಂಕಿಂಗ್ ಅನ್ನ ಯಾವ್ದೋ ಒಂದು ಸ್ವಿಚ್ ಆಫ್ ಮಾಡಿದ ಹಾಗೆ ಒಂದು ಸಾರಿ ಯಾವ್ದೋ ಒಂದು ಟಕ್ ಟೆಕ್ನಿಕ್ ಇಂದ ಬಳಸಿ ಬಿಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಒಂದು ನೀವು ಅಬ್ಸರ್ವ್ ಮಾಡಿ, ನೀವು ಎಷ್ಟಾದ್ರೂ ಗಾಢವಾಗಿ ಯಾವುದೋ ವಿಷಯದ ಮೇಲೆ ಯೋಚನೆ ಮಾಡ್ತಾ ಇದ್ದಿರಬಹುದಾದ ಸಂದರ್ಭದಲ್ಲಿ ಯಾರಾದ್ರೂ ಒಬ್ರು ನಿಮ್ಮ ತುಂಬಾ ಹಳೆಯ ಸ್ನೇಹಿತರು ಬಂದ್ರು ಅಂತ ಇಟ್ಕೊಳ್ಳಿ, ಅಥವಾ ಇನ್ಯಾವುದೋ ಒಂದು ತುಂಬಾ ಉತ್ಸಾಹದಾಯಕವಾಗಿದ್ದ ಯಾವ್ದೋ ಒಂದು ವಿಷಯ ಎಲ್ಲಿಂದನೋ ಗೊತ್ತಾಯ್ತು ನಿಮ್ಗೆ, ಯಾರೋ ಫೋನ್ ಮಾಡಿದ್ರು. ಉದಾಹರಣೆಗೆ ಬಹಳ ದಿವಸದಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ನಿಮ್ಮ ಆ ಮಗನಿಗೆ ಒಂದು ಹುಡುಗಿ ಆಗಬೇಕು ಅಂತ ಹೇಳಿ, ಮಗನಿಗೆ ಹುಡುಗಿ ಫಿಕ್ಸ್ ಆಗೋಗಿ ಇಲ್ಲ ನಾವು ನಿಮ್ಮದೇ ನಿಮ್ಗೆ ಕೊಡೋದು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ ಯಾರೋ ಹೇಳಿದ್ರು ಅಂತ ಅನ್ಕೊಳ್ಳೋಣ ಎಕ್ಸಾಂಪಲ್. ಅಂದ್ರೆ ಏನಾಯ್ತು ಅಂದ್ರೆ ಸಡನ್ ಆಗಿ ಇದೊಂದು ಹೊಸ ವಿಷಯ ಬಂದ್ಬಿಡ್ತು ಅಂತ. ಈ ವಿಷಯ ನಿಮ್ಗೆ ಸ್ಫೂರ್ತಿಕರವಾಗಿದೆ. ಸ್ಫೂರ್ತಿಕರ ಅಂದ್ರೆ ಏನಂದ್ರೆ ನಿಮ್ಮ ಎನರ್ಜಿ ಲೆವೆಲ್ ಅನ್ನ ಹೈಕ್ ಮಾಡಿದೆ. ಹೈಕ್ ಮಾಡಿದೆ ಅಂದ್ರೆ ಎಸ್, ನೀವಿನ್ನು ಆ ಏರಿಯಾದಲ್ಲಿ ಬೇರೆ ಬೇರೆ ಚಟುವಟಿಕೆಗಳ, ಆ ಏರಿಯಾದಲ್ಲಿ ಮಗನ ಮದುವೆ ವಿಷಯದಲ್ಲಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗ್ಬೇಕಾದಂತಹ ಸನ್ನಿವೇಶ ಬಂದಿದೆ. ನಿಮ್ಗೆ ಆ ವಿಷಯ ನಿಮ್ಮ ಒಳಗಡೆಗೆ ಬರ್ತಾ ಇದ್ದ ಹಾಗೇನೆ ನಿಮ್ಮ ಯೋಚನೆಗಳ ಒತ್ತಡ ಕಮ್ಮಿ ಆಗ್ಬಿಡ್ತು. ಆ ನಾನ್ ಸ್ಟಾಪ್ ಆಗಿ ನಡೀತಾ ಇದ್ದ ಯೋಚನೆಗಳು ಕಮ್ಮಿ ಆಗ್ಬಿಡತ್ತೆ. ಯಾಕೆ ಕಮ್ಮಿ ಆಯ್ತು? ಮಗನ್ ಮದುವೆ ಫಿಕ್ಸ್ ಆಗಿದ್ದಕ್ಕೆ ಅಲ್ಲ, ಬದಲಿಗೆ ನಿಮಗೆ ಒಂದು ಆಕ್ಷನ್ ಬಂತು. ಇವಾಗ ಮುನ್ ನೀವು ಏನ್ ಚಟುವಟಿಕೆ ತಗೋಬೇಕಾಗಿತ್ತು ಒಂದು ದಾರಿ ಬಂತು ಅಂತ ಒಂದು. ಎರಡನೇದು, ಆ ಒಂದು ಚಟುವಟಿಕೆ ಹೀಗೆ ನಾನು ಮಾಡ್ಬೇಕಾಗಿದೆ ಅಂತ ಬಂದ ತಕ್ಷಣ ನಿಮ್ಮ ಎನರ್ಜಿ ಕೂಡ ಜಾಸ್ತಿ ಆಯ್ತು. ಅಂದ್ರೆ ನಾವು ಎಲ್ಲಿವರೆಗೆ ಯೋಚನೆ ಮಾಡ್ತಾನೆ ಇರ್ತೀವೋ ಅಲ್ಲಿವರೆಗೆ ನಮ್ಮ ಶಕ್ತಿ ಜಾಸ್ತಿ ಹೊರಗಡೆ ಬರಕ್ಕಾಗಲ್ಲ, ನಿಮ್ಮ ಉತ್ಸಾಹ ಜಾಸ್ತಿ ಆಗಕ್ಕಾಗೋದಿಲ್ಲ. ಆದ್ರಿಂದ ನಿಮ್ಮ ಒತ್ತಡ, ಮನಸ್ಸಿನ ಈ ಕಂಟಿನ್ಯೂಯಸ್ ಯೋಚನೆಗಳು ಕಮ್ಮಿ ಆಗೋದಕ್ಕೆ ನೀವು ಹೆಚ್ಚು ಉತ್ಸಾಹವಾಗಿ ಇರೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಹೋಗ್ಬೇಕು. ಈಗ ಉತ್ಸಾಹ ಜಾಸ್ತಿ ಆದಷ್ಟು ನಿಮ್ಗೆ ಉತ್ಸಾಹ ಅಂದ್ರೆ ಏನಾದ್ರೂ ಒಂದು ಚಟುವಟಿಕೆ, ಏನಾದ್ರೂ ಒಂದು ಕೆಲಸ ಮಾಡ್ಬೇಕಂದಾಗ ತಾನೇ ಉತ್ಸಾಹ ಬರ್ಬೇಕಾಗಿದ್ದು ನಮ್ಗೆ. ಎಸ್, ಇವತ್ತು ಇದು ಮಾಡ್ಬೇಕು ಅಂತ. ಅದೇನ್ ದೊಡ್ಡ ದೊಡ್ಡ ಕೆಲಸಗಳು, ಮಗನ ಮದ್ವೆ, ದೊಡ್ಡ ಫ್ಯಾಕ್ಟ್ರಿ ಓಪನ್ ಮಾಡೋದು, ಇಂಥದ್ದೇ ಆಗ್ಬೇಕಾಗಿಲ್ಲ. ಯಾವ್ದೋ ಏನ್ ಯಾವ್ದು ಕೂಡ ನಿಮ್ಮ ಉತ್ಸಾಹವನ್ನ ಜಾಸ್ತಿ ಮಾಡಬಹುದು. ಇವತ್ತು ಮಾಡ್ಬೇಕಾಗಿದ್ದು ಒಂದು ಸಣ್ಣ ಕೆಲಸ, ಮನೆ ಕೆಲಸ ಇದೆ ಅಂತ ಇಟ್ಕೊಳ್ಳೋಣ. ಒಂದು ಒಂದು ಹೊಸತು ಏನೋ ಒಂದು ಪ್ರೋಗ್ರಾಮ್ ನೋಡ್ಲಿಕ್ಕೆ ಹೋಗ್ಬೇಕಾಗಿದೆ ನೀವು ಅಂತ ಅಂದ್ಕೊಳ್ಳೋಣ. ಅದನ್ನು ಕೂಡ ನೀವು ತುಂಬಾ ಉತ್ಸಾಹವಾಗಿ ಪ್ರಿಪೇರ್ ಆಗಬಹುದು. ಅಥವಾ ಯಾರಿಗಾದ್ರೂ ಒಬ್ರಿಗೆ ಏನಕ್ಕೋ ವಿಧಿ ಫೋನ್ ಮಾಡ್ಬೇಕಾಗಿದೆ, ಸುಮ್ಮನೆ ಹರಟೆ ಹೊಡೆಯೋಕೆ ಫೋನ್ ಮಾಡೋದ್ರ ಬದಲಿಗೆ ಉತ್ಸಾಹದಿಂದ ಆ ಫೋನ್ ಕಾಲ್ನಿಂದ ಅವ್ರ ಜೊತೆಗಿನ ಒಂದು ಹೊಸ ತರಹದ ಸಂಬಂಧವನ್ನ ಎಸ್ಟಾಬ್ಲಿಷ್ ಮಾಡ್ಕೋಬೇಕು. ಅಂದ್ರೆ ಅವ್ರ ಸಂಬಂಧ ಹೇಗಿದೆ ಅದಕ್ಕಿಂತ ಇನ್ನು ಡೀಪ್ ಆಗ್ಬೇಕು ಅನ್ನುವಂತಹ ಉತ್ಸಾಹದಿಂದ ನೀವು ಫೋನ್ ಕಾಲ್ ಮಾಡಬಹುದು. ಯಾವುದೇ ಕೆಲಸ ಮಾಡೋದಾದ್ರೂ ತುಂಬಾ ಜಾಸ್ತಿ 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 ಉತ್ಸಾಹದಿಂದ ಇರೋದು ರೂಢಿ ಮಾಡ್ಕೊಳ್ಳುತ್ತಾ ಬರೋದು ಒಂದು. ಎರಡನೇದೇನಂದ್ರೆ, ನಾವು ಡಿಸಿಷನ್ಗಳನ್ನ ಇಂಥ ದಿವಸದೊಳಗೆ ಇಂಥ ಹೊತ್ತೊಳಗೆ ತಗೊಳ್ತೀನಿ ಅಂತ ಫಿಕ್ಸ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಗೆ ಎರಡು ಕೆಲಸದ ಆಫರ್ ಬಂದಿದೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಹೋಗೋದಾ ಅಲ್ಲಿ ಹೋಗೋದಾ, ನಾನು ಇವತ್ ಸಾಯಂಕಾಲದೊಳಗೆ ಡಿಸೈಡ್ ಮಾಡ್ತೀನಿ ಅಂತ ಫಿಕ್ಸ್ ಮಾಡ್ಕೋಬೇಕು. ಅಥವಾ ನಾಳೆ ಸಾಯಂಕಾಲದೊಳಗೆ ಡಿಸೈಡ್ ಮಾಡ್ತೀನಿ. ಆ ಡಿಸೈಡ್ ಮಾಡ್ಕೊಂಡು ಸಮಯಕ್ಕೆ ಬದ್ಧರಾಗಿ ಎಸ್ ಏನಾದ್ರೂ ಸರಿ ಇದನ್ನ ಮಾಡೋದು. ಒಂದ್ ಸಾರಿ ನೀವು ಡಿಸೈಡ್ ಮಾಡಿದ್ಮೇಲೆ ಆಮೇಲೆ ಈ ಯೋಚನೆ ಮಾಡುವಂತಹ ಅವಕಾಶನೇ ಇರೋದಿಲ್ವಲ್ಲ. ಒಂದ್ ಕಡೆಗೆ ನೀವು ಎಸ್ ಅಂತ ಅಲ್ಲಿ ಹೋಗೋದಕ್ಕೆ ಶುರು ಮಾಡಿದ್ರೆ ಆಯ್ತು ಅಷ್ಟೇ, ಇನ್ನೊಂದು ಬಿಟ್ಟು ಹೋಗುತ್ತೆ. ಯಾವಾಗಲೂ ನಾವು ಎಲ್ಲಿವರೆಗೆ ಯೋಚನೆ ಮಾಡ್ತಾ ಇರ್ತೀವೋ ಅಲ್ಲಿವರೆಗೆ ಎರಡು ದಾರಿಗಳು ನಾಲ್ಕು ದಾರಿಗಳು ಯಾವಾಗ್ಲೂ ಇರುತ್ತೆ. ಯಾವಾಗ ಪ್ರಯಾಣವನ್ನು ಶುರು ಮಾಡ್ತೀವಿ ಆವಾಗ ಈ ಎರಡು ಮೂರು ನಾಲ್ಕು ದಾರಿಗಳೆಲ್ಲ ಬಂದಾಗತ್ತೆ, ಒಂದು ದಾರಿ ಮಾತ್ರ ನಮಗೆ ಸಿಗೋದಕ್ಕೆ ಆಗತ್ತೆ. ಅಂದ್ರೆ ಈ ಯೋಚನೆಗಳನ್ನ ಕಮ್ಮಿ ಮಾಡೋದಕ್ಕೆ ಡಿಸಿಷನ್ ತಗೊಳ್ಳುವ ಅವಕಾಶ ಇರೋ ಕಡೆಗೆ ಡಿಸಿಷನ್ ತಗೋಬೇಕು. ಎಲ್ಲಿ ಡಿಸಿಷನ್ ತಗೊಳ್ಳುವಂತಹದ್ದಲ್ವ ಸಿಚುವೇಶನ್, ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೀರಿ ಅಂದ್ರೆ ಆ ದೈನಂದಿನ ಚಟುವಟಿಕೆಗಳು ಏನಿದೆ ಅದರಲ್ಲಿ ಜಾಸ್ತಿ ಜಾಸ್ತಿ ಇನ್ವಾಲ್ವ್ಮೆಂಟ್ ಬೆಳೆಸ್ಕೊಳ್ಳಿ. ಆಕ್ಟಿವಿಟೀಸ್ ಹೊರ ಪ್ರಪಂಚ ಜೊತೆಗೆ ಎಷ್ಟು ಇನ್ವಾಲ್ವ್ ಆಗೋಕ್ ಸಾಧ್ಯನೋ ಅಷ್ಟು ಜಾಸ್ತಿ ಇನ್ವಾಲ್ವ್ ಆಗೋದು. ಜೊತೆಗೆ ಈ ಓವರ್ ಥಿಂಕಿಂಗ್ ಅನ್ನ ಒಂದು ದಿವಸ ಎರಡು ದಿವಸ ತಕ್ಷಣದಲ್ಲಿ ನಿಲ್ಸ್ಲಿಕ್ಕೆ ಆಗ್ಬಿಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸಾಧನೆ ಮಾಡೋದಕ್ಕೆ ರೆಡಿ ಇರ್ಬೇಕು. ಈ ಈ ಫಾರ್ಮುಲಾ ಇದೆಯಲ್ಲ, ಇದನ್ನ ಬಳಸ್ಕೊಂಡು ನಿಧಾನಕ್ಕೆ ಹಂತ ಹಂತವಾಗಿ ಮುಂದೆ ಹೋಗ್ತಾ ಇದ್ರೆ ಯಾರ್ ಬೇಕಾದ್ರೂ ಓವರ್ ಥಿಂಕಿಂಗ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ದಾರಿ ಆಗುತ್ತೆ. ಧನ್ಯವಾದ.